ಜೀವನ ಸಂಗಾತಿ ಅಧ್ಯಾಯ 77. ಇಬ್ಬರಿಗೂ ಅವರ ಪ್ರೀತಿ ಮಾತ್ರನೇ ಮುಖ್ಯ ಆಗಿತ್ತು. ಅಲೋಕ್ನ ಮನೆಯವರ ಬಗ್ಗೆ ತಿಳಿದಿರದ ಆರುಷಿ ಅಷ್ಟೇನೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಅಲೋಕ್ಗೆ ತನ್ನಮ್ಮನ ಬಗ್ಗೆ ತಿಳಿದಿದ್ರಿಂದ ಅವರು ಆರುಷಿಯನ್ನು ಒಪ್ಪೋದು ಡೌಟ್ ಅಂತ ಅವನು ಮತ್ತೆ ಅವನ ಬಂಗ್ಲೆಗೆ ಹೋಗೋ ಯೋಚನೆಯನ್ನು ಕೈಬಿಟ್ಟಿದ್ದ. ಈಗ ಅವನಿಗೆ ತನ್ನ ಜೀವನಕ್ಕೆ ಯಾರ ಕಣ್ಣು ತಾಗಬಾರ್ದು ಅನ್ನೋದಷ್ಟೇ ಆಶಯವಾಗಿತ್ತು. ಆದ್ರೇನು, ಅದಾಗಲೇ ಅವನ ಆಫೀಸಿಗೆ ಅವನಮ್ಮ ಕಳಿಸಿರೋ ಅನಘ ಅನ್ನೋ ಸಂಕಷ್ಟ ಬಂದು ಕೂತ್ಕೊಂಡಿದೆ. ತನ್ನ ಜೀವನದಲ್ಲಿ ತನ್ನ ಅಮ್ಮನೇ ಸಂಕಷ್ಟ ತಂದಿಡ್ತಾಳೆ ಅನ್ನೋ ಸಣ್ಣ ಊಹೆಯೂ ಅವನಿಗೆ ಇರಲಿಲ್ಲ. ಮುಂದೆ ಆರುಷಿ ಮತ್ತು ಅಲೋಕ್ ಇಬ್ಬರು ದೇವಸ್ಥಾನದಿಂದ ಹೊರಗಡೆ ಬಂದು ಆಫೀಸ್ ಕಡೆ ಹೊರಟರು. ಮಧ್ಯಾಹ್ನ ಆಗಿದ್ರಿಂದ ದಾರಿ ಮಧ್ಯೆಯೇ ಊಟ ಮುಗಿಸಿ ಆಫೀಸಿಗೆ ಮಧ್ಯಾಹ್ನ ಬಂದಿದ್ರು. ಅವರಿಬ್ಬರು ಆಫೀಸ್ಗೆ ಬರುತ್ತಲೇ, ಹಾಯ್ ಅಲೋಕ್, ಏನಿವತ್ತು ಇಷ್ಟೊಂದು ಲೇಟಾಗಿ ಬಂದಿದೀಯಾ? ನಿನ್ಗೋಸ್ಕರ ನಾನು ಬೆಳಗ್ಗೆಯಿಂದ ಕಾಯ್ತಾ ಇದ್ದೆ ಗೊತ್ತಾ ಅಂತ ಹೇಳಿದ್ಲು ಅನಘ. ಅವಳು ತನ್ನ ಗೆಳತಿ ಅಂತ ತಿಳಿದಿದ್ದ ಅಲೋಕ್ಗೆ ಅವಳ ಮಾತು ಅಷ್ಟಾಗಿ ಗಮನಕ್ಕೆ ಬಾರದೆ, ನೀನು ನನಗೆ ಮೊದಲೇ ಒಂದು ಕಾಲ್ ಮಾಡಿದರೆ ನಾನು ಲೇಟಾಗಿ ಬರೋದು ಅಂತ ಹೇಳ್ತಾ ಇದ್ದೆ ಅನಘ. ಎನಿವೆ, ಅಂತಹ ಮುಖ್ಯವಾದ ವಿಷಯ ಏನು ಕೇಳ್ದ ಅಲೋಕ್. ಈಗ ವಿಷಯಕ್ಕೆ ತಡ್ಕಾಡುವ ಹಾಗಾಗಿತ್ತು ಅವಳಿಗೆ. ಅದು ಅದು ಅಂತ ಹೇಳ್ದೋಳು ಏನನ್ನೋ ನೆನಪಿಸಿಕೊಂಡೋ ಹಾಗೆ, ಹಾಂ, ನಾನು ನಿನಗೆ ಅವತ್ತು ಹೇಳಿ ಹೋದ ಪ್ರಾಜೆಕ್ಟ್ ಬಗ್ಗೆ ನೀನೇನು ತೀರ್ಮಾನ ಮಾಡಿದೆ ಅಂತ ತಿಳ್ಕೊಳ್ಳೋಕೆ ಬಂದೆ ಅಂತ ಬಾಯಿಗೆ ಬಂದ ಸುಳ್ಳನ್ನು ಹೇಳಿದ್ಲು. ಅದಾ, ನಾನು ಈಗಾಗಲೇ ಅದ್ರ ಬಗ್ಗೆ ಆರುಷಿ ಹತ್ರ ಮಾತಾಡಿದ್ದೀನಿ. ಅವಳು ಈ ಪ್ರಾಜೆಕ್ಟ್ ಬಗ್ಗೆ ಪರಿಶೀಲಿಸಿ ಹೇಳ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಅವಳು 2 ದಿನ ಟೈಮ್ ತಗೊಂಡಿದ್ದೀನಿ ಅಂತ ಹೇಳಿದ್ದಾಳೆ. ಯಾಕೆ, ನಿಂಗೆ ಮರ್ತು ಹೋಯ್ತಾ ಅಥವಾ ಅವಳು ಹೇಳಲಿಲ್ವಾ ಅಂತಂದಾಗ ಹುಬ್ಬು ಕೆರ್ಕೊಂಡ ಅನಘ, ಹಾಂ, ಅದು ಆಫೀಸ್ ಟೆನ್ಷನ್ನಲ್ಲಿ ಮರ್ತು ಹೋಯ್ತು ಅಂತ ಬಾಯಿಗೆ ಬಂದ ಸುಳ್ಳನ್ನು ಮತ್ತೊಂದು ಸರ್ತಿ ಹೇಳಿದ್ಲು. It's okay Anagha, but ಇನ್ನು ಮುಂದೆ ಈ ಥರ ಆಗದೇ ಇರೋ ಹಾಗೆ ನೋಡ್ಕೊ ಆಯಿತಾ? ಯಾಕಂದರೆ ನೀನು ಕೂಡ ಮುಂದೆ ನಿನ್ನ ತಂದೆ ಬಿಸ್ನೆಸ್ನ ನೋಡ್ಕೊಳ್ಳೋಳು, ನೀನೇ ಇಷ್ಟು ಇರ್ರೆಸ್ಪಾನ್ಸಿಬಲ್ ಆದರೆ ಹೇಗೆ ಅಂತ ಹೇಳ್ದ. ಅಲೋಕ್ನ ಮಾತುಗಳಿಗೆ ಅವಮಾನ ಆದಂತೆ ಆಗಿ, ಓಕೆ ಅಲೋಕ್, ನಾನು ನಾಳೆ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋದ್ಲು. ಅವಳು ಹೋದ ದಿಕ್ಕನ್ನೇ ನೋಡ್ತಾ ಇದ್ದ ಅಲೋಕ್ಗೆ ಎಲ್ಲೋ ಏನೋ ಸರಿ ಇಲ್ಲ ಅಂತ ತಿಳಿದ್ರೂ ಗೆಳತಿ ಮೇಲೆ ಅಷ್ಟಾಗಿ ಅನುಮಾನ ಮೂಡಲಿಲ್ಲ. ಸಂಜೆ ಕೆಲಸದಲ್ಲಿ ಮುಳುಗಿದ್ದ ಅಲೋಕ್ಗೆ ಕಾಲ್ ಬಂತು. ಕಾಲ್ ಪಿಕ್ ಮಾಡಿ ಹಲೋ ಅನ್ನೋ ಮುಂಚೆನೇ ಆ ಕಡೆಯಿಂದ ಬಂದ ಮಾತುಗಳನ್ನು ಕೇಳಿ ಅವನ ಎದೆಯಲ್ಲಿ ಬಿರುಗಾಳಿ ಎದ್ದೇಳುವ ಹಾಗೆ ಮಾಡ್ತು. ಓಕೆ, ನಾನು ಈಗಲೇ ಬಂದೆ ಅಂತ ತಕ್ಷಣವೇ ಆರುಷಿ ಹತ್ರ ಬಂದು ಅವಳನ್ನು ಕರ್ಕೊಂಡು ಆಫೀಸಿಂದ ಹೊರಗಡೆ ಹೋದ ಅಲೋಕ್.
ವಿಕ್ರಮ್ ಮತ್ತು ವಿಭಾ ಇಬ್ಬರ ಪ್ರೀತಿ ಯಾವ ಎಗ್ಗಿಲ್ಲದೆ ಸಾಗ್ತಾ ಇತ್ತು. ಇಬ್ಬರ ನಡುವೆ ಹುಸಿ ಮುನಿಸು, ಕೋಪ, ತಾಪ, ಜಗಳ ಎಲ್ಲವೂ ಇರ್ತಾ ಇತ್ತು. ಆದರೆ ಯಾವುದು ಕೂಡ ಒಂದು ದಿನದ ಮೇಲೆ ಹೋಗ್ತಾ ಇರಲಿಲ್ಲ. ಅದೇ ದಿನ ಸಂಜೆ ಇಬ್ಬರು ಶಾಪಿಂಗ್ ಹೋಗಬೇಕು, ತಮ್ಮ ಜೊತೆಗೆ ಆರುಷಿ ಮತ್ತು ಅಲೋಕ್ ಇಬ್ಬರನ್ನ ಕೂಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಅಲೋಕ್ ಮತ್ತು ಆರುಷಿ ಇಬ್ಬರು ಆಫೀಸಿಂದ ಬೇಗ ಹೋಗಿದ್ದಕ್ಕೆ ತಮ್ಮ ಶಾಪಿಂಗನ್ನು ನಾಳೆಗೆ ಪೋಸ್ಟ್ಪೋನ್ ಮಾಡಿದರು. ಬಾಕಿಯಾದ ಕೆಲಸ ಅಂದರೆ ಇನ್ವಿಟೇಷನ್ ಡಿಸೈನ್ ಸೆಲೆಕ್ಟ್ ಮಾಡೋಕ್ಕೆ ಇವತ್ತು ಹೋಗೋರಿದ್ರು. ತನ್ನ ಆಫೀಸಿಗೆ ಬಂದ ಅಥರ್ವನಿಗೆ ತಾನು ನಿನ್ನೆ ಅನನ್ಯಾಳ ಜೊತೆ ಹಾಗೆಲ್ಲ ನಡ್ಕೋಬಾರ್ದಿತ್ತು ಅಂತ ಅನ್ಸಿದ್ರು ಅವಳ ಸನಿಹ ತನಗೆ ಹುಚ್ಚು ಹಿಡಿಸೋದು ಸುಳ್ಳಲ್ಲ ಅನ್ನೋ ಸತ್ಯ ಅವನಿಗೆ ತಿಳಿದಿತ್ತು. ಹೇಗಾದರೂ ಮಾಡಿ ತನ್ನ ಅಮ್ಮನನ್ನು ಆದಷ್ಟು ಬೇಗ ಇಂಡಿಯಾಗೆ ಕರೆಸ್ಕೋಬೇಕು ಅಂತ ನಿರ್ಧಾರ ಮಾಡಿ ತನ್ನ ಅಮ್ಮನಿಗೆ ಕಾಲ್ ಮಾಡ್ದ ಅಥರ್ವ. ಓಹೋ, ಏನು ಅಥರ್ವ ಸಾಹೇಬ್ರಿಗೆ ಅಮ್ಮ ಈಗ ನೆನಪಾಗಿದ್ದಾಳ ಅಂತ ಗೇಲಿ ಮಾಡಿದ್ರು ಮಂಜುಳಾ ಅವರು. ಮಾ, ಹಾಗೆಲ್ಲ ಏನಿಲ್ಲ, ಅಕ್ಕ ಹೇಗಿದ್ದಾಳೆ, ನೀನು ಹೇಗಿದ್ಯಾ ಅಂತ ಕೇಳ್ದ. ಅವಳು ಚೆನ್ನಾಗಿದ್ದಾಳೆ ಕಣೋ, ಇನ್ನೊಂದು ವಾರಕ್ಕೆ ಅವಳಿಗೆ ಡೆಲಿವರಿ ಡೇಟ್ ಕೊಟ್ಟಿದ್ದಾರೆ. ಪಾಪು ಆದಮೇಲೆ ನೀನು ಕೂಡ ಬಂದು ಅವಳನ್ನು ಮತ್ತು ಮಗುವನ್ನು ನೋಡ್ಕೊಂಡು ಹೋಗು ಅಂತ ಅಂದರು. ಸರಿ ಅಮ್ಮ, ಬರ್ತೀನಿ ಅಂತ ಹೇಳಿದ ಅಥರ್ವ, ಅಮ್ಮ ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು ಅಂತ ಹೇಳ್ದ. ಹೇಳಪ್ಪ, ಅದೇನದು? ನನ್ನ ಮಗ ಮದುವೆ ಆಗೋಕೆ ಒಪ್ಕೊಂಡ ಅಂತ ಕೇಳಿದ್ರು. ಹೌದು ಅಮ್ಮ ಅಂತಂದ. ಮಂಜುಳಾ ಅವರಿಗೆ ಶಾಕ್ ಆಯಿತು. ಏನು, ನನ್ನ ಮಗ ನಿಜವಾಗ್ಲೂ ಮದುವೆ ಆಗೋಕೆ ಒಪ್ಕೊಂಡ ಅಂತ ನಂಬದೆ ಮತ್ತೊಮ್ಮೆ ಕೇಳಿದ್ರು. ಹೌದು ಅಮ್ಮ, ನಿಮಗೆ ನೆನಪಿದೆಯಾ? ಅದೇ ಆ ದಿನ ನಾನು ಒಂದು ಹುಡುಗಿನ ಕರ್ಕೊಂಡು ಮನೆಗೆ ಬಂದಿದ್ದೆ, ಅವಳ ಬಟ್ಟೆಯನ್ನು ನೀವೇ ಬದಲಾಯಿಸಿದ್ರಲ್ಲ, ಅವಳೇ ಅಂತ ಅಂದೋನು. ಅವಳಿಗೆ ಯಾರೂ ಇಲ್ಲ, ಅವಳ ಅಪ್ಪ ಅಮ್ಮ ಯಾವುದೋ ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡ್ರು, ಈಗ ಅವಳಿಗೆ ಯಾರೂ ಇಲ್ಲ. ಅದು ಅಲ್ಲದೆ ಉಳಿಯೋಕೆ ಮನೆ ಕೂಡ ಇರಲಿಲ್ಲ. ಸದ್ಯಕ್ಕೆ ಅವಳು ನನ್ನ ಜೊತೆನೇ ಇದ್ದಾಳೆ, ನನಗೂ ಅವಳನ್ನು ಬಿಟ್ಟಿರೋಕ್ಕಾಗಲ್ಲ ಅಮ್ಮ, ನೀನು ಸ್ವಲ್ಪ ದಿನದ ಮಟ್ಟಿಗೆ ಬಂದು ನಮ್ಮಿಬ್ಬರ ಮದುವೆ ಮಾಡಿಸಿ ಹೋಗು ಅಂತ ಡೈರೆಕ್ಟಾಗೇ ಕೇಳ್ಕೊಂಡ. ಅಥು, ನಾನು ಈಗ ಇರೋ ಪರಿಸ್ಥಿತಿಯಲ್ಲಿ ಇನ್ನೂ ಒಂದು ವರ್ಷ ಇಂಡಿಯಾಗೆ ಬರೋಕ್ಕೆ ಆಗೋದಿಲ್ಲ. ನೀನು ಒಂದು ಕೆಲಸ ಮಾಡು, ನಾನು ಇಲ್ಲಿನ ಜ್ಯೋತಿಷಿಗಳ ಹತ್ರ ವಿಚಾರಿಸ್ತೀನಿ, ನೀನು ಬರೋವಾಗ ಅವಳನ್ನು ಕೂಡ ಜೊತೆಯಲ್ಲೇ ಕರ್ಕೊಂಡ್ ಬಾ, ಇಬ್ಬರಿಗೂ ಇಲ್ಲೇ ಮದುವೆ ಮಾಡಿಸ್ತೀನಿ ಅಂತಂದರು. ಮಂಜುಳಾ ಅವರ ಮಾತಿಗೆ ಅಥರ್ವನಿಗೆ ಎಲ್ಲಿಲ್ಲದ ಖುಷಿಯಾಗಿತ್ತು. ಆಯಿತು ಅಮ್ಮ, ತುಂಬ thanks ಅಂತ ಅಂದ. Thanks ಎಲ್ಲ ಬೇಡ, ನಾನು ನಿನ್ನ ಅಕ್ಕನ ಬಾಣಂತನ ಮುಗಿಸಿ ಬರೋದ್ರೊಳಗಡೆ ನೀನು ನಿನ್ನ ಹೆಂಡತಿ ನನ್ನ ಕೈಗೆ ಒಂದು ಮಗು ಕೊಟ್ಟರೆ ಅಷ್ಟೇ ಸಾಕು ಅಂತ ಅಂದರು. ಅಮ್ಮ ಅಂತಂದಾಗ, ಸರಿ ಕಣೋ, ನಾನು ಮತ್ತೆ ಕಾಲ್ ಮಾಡ್ತೀನಿ, ಇಲ್ಲಾಂದರೆ ನಿಮ್ಮ ಅಕ್ಕನ ಹತ್ರ ಮೆಸೇಜ್ ಮಾಡಿಸ್ತೀನಿ ಆಯಿತಾ, ಇಬ್ಬರು ಮದುಮಕ್ಕಳ ಬಟ್ಟೆಯನ್ನು ತಗೊಂಡು ಬನ್ನಿ ಅಂತ ಕಾಲ್ ಕಟ್ ಮಾಡಿದ್ರು.
ಅಥರ್ವನಿಗೆ ಎಲ್ಲಿಲ್ಲದ ಖುಷಿಯಾಗಿತ್ತು. ತನ್ನ ಮದುವೆ ಇಷ್ಟು ಬೇಗ ನಡಿಬೋದು ಅನ್ನೋ ಕಲ್ಪನೆಯೂ ಅವನಿಗೆ ಇರಲಿಲ್ಲ. ಮೊದಲು ಅಕ್ಕ ಡೇಟ್ ಹೇಳಲಿ, ನಂತರ ಟಿಕೆಟ್ ಬುಕ್ ಮಾಡಿದ್ರೆ ಆಯಿತು. ಆದರೆ ನಮ್ಮ ಮದುವೆ ಅಂತ ಅನನ್ಯಾಳಿಗೆ ಹೇಳೋದು ಬೇಡ, ಅವಳಿಗೆ ಸರ್ಪ್ರೈಸ್ ಆಗಿರಲಿ ಅಂತ ಅಂದ್ಕೊಂಡ. ಆಫೀಸ್ ಮುಗಿಸಿ ತಾನೇ ಬಟ್ಟೆ ಅಂಗಡಿಗೆ ಹೋಗಿ ಇಬ್ಬರಿಗೂ ಬಟ್ಟೆ ಆರಿಸ್ದ. ಅನನ್ಯಾಳ ಮುಖಕ್ಕೆ ಹೊಂದುವಂತಹ ತಾವರೆ ಬಣ್ಣದ ಒಡಲಿನ ರೇಷ್ಮೆ ಸೀರೆಗೆ ಪರ್ಪಲ್ ಬಣ್ಣದ ದೊಡ್ಡ ಬಾರ್ಡರ್ ಇರೋ ಸೀರೆ ಆರಿಸಿ ತಾನು ಕೂಡ ರೇಷ್ಮೆ ಪಂಚೆ, ಶರ್ಟ್, ಶಲ್ಯ, ಪೇಟ ಖರೀದಿಸಿ ಮನೆಗೆ ಹೊರಟ. ಬೆಳಗ್ಗೆಯಿಂದ ಅನ್ಯ ಮನಸ್ಕಳಾಗಿದ್ದ ಅನನ್ಯ ಬೆಳಗ್ಗೆಯಿಂದ ಒಂದು ಹನಿಯೂ ನೀರು ಕುಡಿದೆ ಬೇಸರದಲ್ಲಿಯೇ ತನ್ನ ದಿನವನ್ನು ನೂಕಿದ್ಲು. ಸಂಜೆ ಆಗ್ತಾ ಇದ್ದಂತೆ ದೇವರ ಮುಂದೆ ದೀಪ ಬೆಳಗಿಸ್ದೋಳು ಹಾಲಲ್ಲಿ ಟಿವಿ ನೋಡ್ತಾ ಕೂತಿದ್ಲು. ಮನೆಯ ಡೋರ್ ಬೆಲ್ಲಾದಾಗ ಅಥರ್ವನೇ ಇರಬೇಕು ಅಂತ ಬಾಗ್ಲನ್ನ ತೆಗೆದ್ಲು. ಅವಳ ಊಹೆಯಂತೆ ಅಥರ್ವನೇ ಬಂದಿದ್ದ. ಆದರೆ ಅವನು ಅನನ್ಯಾಳ ಇರುವನ್ನ ಗಮನಿಸದೆ ಅವಳ ಮುಂದೆಯೇ ಹಾದು ತನ್ನ ರೂಮ್ ಹೊಕ್ಕ. ಅನನ್ಯಾಳ ಮನಸ್ಸಿಗೆ ಮತ್ತಷ್ಟು ನೋವಾಯಿತು. ನಿನ್ನೆಯಿಂದ ನೋವಲ್ಲಿ ಸಾಯ್ತಾ ಇರೋಳು ನಾನು, ಇವನು ನೋಡಿದ್ರೆ ನಾನೇ ಏನೋ ಮಾಡಿದ್ದೀನಿ ಅನ್ನೋ ಹಾಗೆ ಹೋಗ್ತಾ ಇದ್ದಾನಲ್ಲ ಅಂತ ಅಂದ್ಕೊಂಡು ಊಟಕ್ಕೆ ರೆಡಿ ಮಾಡಿದ್ಲು. ಫ್ರೆಶಪ್ ಆಗಿ ಬಂದ ಅಥರ್ವ ಅವಳನ್ನು ಕಂಡು ಕಾಣದಂತೆ ತಾನೇ ಊಟ ಬಡಿಸ್ಕೊಂಡು ಊಟ ಮಾಡಿ ತನ್ನ ರೂಮನ್ನು ಸೇರಿಕೊಂಡ. ಈಗಂತೂ ಅನನ್ಯಾಳ ದುಃಖ ಹೇಳತಿರದು. ಕಣ್ಣೀರು ಯಾರ ಅಪ್ಪಣೆಯೂ ಕೇಳದೆ ಕೆನ್ನೆ ಮೇಲೆ ಹರಿತು. ಅಳುತ್ತಲೇ ಪಾತ್ರೆಗಳನ್ನು ಎತ್ತಿಟ್ಟು ಅಡುಗೆ ಮನೆ ಸ್ವಚ್ಛ ಮಾಡಿ ತನ್ನ ರೂಮ್ಗೆ ಹೋಗೋಕೆ ಮನಸ್ಸಾಗದೆ ಟೆರೆಸ್ಗೆ ಹೋದ್ಲು. ಅಲ್ಲೇ ಇದ್ದ ತೂಗುಯಾಲೆಯಲ್ಲಿ ಕೂತು ಆಕಾಶವನ್ನು ನೋಡುತ್ತಾ ಇದ್ಲು. ಎಣಿಸೋಕೆ ನಕ್ಷತ್ರಗಳು ಇರಲಿಲ್ಲ. ಮೋಡ ಕೆಂಪಾಗಿ ಮಳೆ ಬರುವ ಸೂಚನೆ ಇತ್ತು. ಅಥರ್ವನಿಗೆ ನಾನು ನಿಜಕ್ಕೂ ಬೇಡವಾ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾ ಇದ್ದೋಳಿಗೆ ಮಳೆ ಬರ್ತಾ ಇರೋದು ಗಮನಕ್ಕೆ ಬರಲಿಲ್ಲ. ಜೋರಾದ ಗುಡುಗಿಗೆ ಎಚ್ಚರವಾದ ಅಥರ್ವನಿಗೆ, ನಾನೇ ಇಷ್ಟು ಹೆದರುಕೊಂಡೆ, ಇನ್ನು ಅನು ಅವಳಿಗೆ ಆಟ ಆಡಿಸೋಣ ಅಂತ ಮಾತಾಡಿಸ್ದೇ ಇದ್ದೆ, ಆಮೇಲೆ ಮಾತಾಡ್ಸೋಣ ಅಂತ ಅಂದ್ಕೊಂಡೆ, ಆದರೆ ಅದ್ಯಾವ ಮಾಯೆಯಲ್ಲಿ ನಿದ್ದೆ ಹತ್ತುತ್ತೋ ತಿಳಿಲಿಲ್ಲ, ಛೇ ಅಂತ ಅನನ್ಯಾಳ ರೂಮ್ ಹತ್ರ ಬಂದ. ರೂಮಿನ ಡೋರ್ ಬಡಿಯೋಕೆ ಅದು ಸಲೀಸಾಗಿ ಮುಂದೆ ಬಂತು. ಖಾಲಿ ರೂಮ್ ಅವನನ್ನು ಸ್ವಾಗತಿಸ್ತು. ಅದನ್ನು ಕಂಡೋನಿಗೆ ಎದೆಯಲ್ಲಿ ನಡುಕ ಶುರುವಾಯಿತು. ಎಲ್ಲಿ ಹೋದ್ಲು ಈ ಹುಡುಗಿ, ಮತ್ತೇನಾದರೂ ಮನೆ ಬಿಟ್ಟು ಹೋದ್ಲಾ ಅಂತ ತಲೆ ಮೇಲೆ ಕೈ ಹೊತ್ತು ನಿಂತ್ಕೊಂಡ ಅಥರ್ವ. ಮನೆಯ ಎಲ್ಲ ರೂಮ್ಗಳನ್ನು ಹುಡುಕ್ತ, ಆದರೆ ಎಲ್ಲಿಯೂ ಅವಳ ಸುಳಿವಿರಲಿಲ್ಲ. ಕೊನೆಗೆ ಟೆರೇಸ್ ಬಾಗಿಲು ತೆರೆದಿದ್ದು ಕಂಡು ಒಂದೇ ಉಸಿರಿಗೆ ಅಲ್ಲಿ ಹೋದ. ಮಳೆಯಲ್ಲಿ ನೆನೆದು ತೊಪ್ಪೆಯಾಗಿ ಜ್ಞಾನ ತಪ್ಪಿ ಬಿದ್ದಿದ್ದ ಅನನ್ಯಳನ್ನು ಕಂಡಿದ್ದೆ ಅವಳನ್ನು ಎತ್ಕೊಂಡು ತನ್ನ ರೂಮ್ಗೆ ಬಂದ. ಮೊದಲು ಅವಳ ಬಟ್ಟೆಯನ್ನು ತೆಗೆಯೋಕೆ ಮುಂದಾದನು. ಆದರೆ ನಿನ್ನೆಯ ಅವಳ ವರ್ತನೆ, ತಾನು ಮಾಡಿದ ಎಡವಟ್ಟು ನೆನಪು ಮಾಡಿಕೊಂಡೋನು ತಕ್ಷಣ ತಲೆ ಕೆಡವುಕೊಂಡು ಅವಳ ಜೀವ ಮುಖ್ಯ ಅಂತ ಅವಳ ಬಟ್ಟೆಯನ್ನು ತೆಗೆದು ತನ್ನದೇ ಹೂಡಿ ಹಾಕಿ ನೈಟ್ ಪ್ಯಾಂಟ್ ಕೂಡ ಹಾಕ್ದ. ಅಷ್ಟು ಮಾಡುವಾಗ ಅವನ ಮನಸ್ಸಲ್ಲಿ ಕಾಮದ ಲವಲೇಶವೂ ಕಾಣಿಸ್ತಿಲ್ಲ.
ತಕ್ಷಣವೇ ದಪ್ಪವಾದ ಎರಡು ರಗ್ಗುಗಳನ್ನು ಹೊದಿಸಿ ತಾನೂ ಅವಳ ರಗ್ಗಿನ ಒಳಗಡೆ ತೂರ್ಕೊಂಡು ಅವಳನ್ನು ಗಟ್ಟಿಯಾಗಿ ತಬ್ಬಿ ತನ್ನ ದೇಹದ ಶಾಖವನ್ನು ಕೊಡ್ತಾ ಇದ್ದ. ಸುಮಾರು ಒಂದು ಗಂಟೆಯ ಪ್ರಯತ್ನದಿಂದ ಅವಳ ದೇಹದ ಉಷ್ಣ ಸಮಸ್ಥಿತಿಗೆ ಬಂದಾಗ ನಿರಾಳವಾದ ನಿಟ್ಟುಸಿರು ಬಿಟ್ಟ ಅಥರ್ವ. ಹಾಗಾದರೆ ಅನನ್ಯ ಈಗ ಬಟ್ಟೆ ಬದಲಾಯಿಸಿದ್ದಕ್ಕೂ ಮತ್ತೆ ಏನಾದರೂ ಅಂತಾಳ? ಅಲೋಕ್ ಆರುಷಿಯನ್ನು ಕರ್ಕೊಂಡು ಎಲ್ಲಿಗೆ ಹೋಗಿರ್ಬೋದು?